ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 Days Voice News YouTube channel, Davanagere. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ಥಳೀಯ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ನಿರೀಕ್ಷಿಸಿ. ಈ ದಿನ ಮಹಾಶಿವರಾತ್ರಿ ಹಿಂದಿನ ದಿವಸ. ಹಬ್ಬವು ಕೇವಲ ಹಿಂದೂಗಳ ಹಬ್ಬ ಅಲ್ಲ, ಸರ್ವ ಧರ್ಮದವರು ಅವರ ಅವರ ಹಬ್ಬನ ಆಚರಿಸ್ತಾರೆ. ಕಲಿಯುಗದ ಅಂತಿಮ ಸಮಯದಲ್ಲಿ ಪರಮಾತ್ಮ ಶಿವನು ಪ್ರಜಾಪಿತ ಬ್ರಹ್ಮರವರ ಶರೀರದಲ್ಲಿ ಪರಕಾಯ ಮಾಡಿ ಈಶ್ವರಿಯ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದ್ದಾನೆ. ಸರ್ವ ಧರ್ಮದವರಿಗೂ ಆಧ್ಯಾತ್ಮಿಕ ಶಿಕ್ಷಣವನ್ನು ನೀಡುತ್ತಿದ್ದಾನೆ ಅಂತ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದವರ ಉಪನ್ಯಾಸ. ಅವರು ಇವತ್ತು ನಮ್ಮ ದಾವಣಗೆರೆಯಲ್ಲಿ ಒಂದು ಶಿವಲಿಂಗದ ಬೃಹತ್ ರ್ಯಾಲಿ ಮಾಡಿದ್ದಾರೆ. ಬನ್ನಿ ನೋಡೋಣ.
ಇಲ್ಲ, ಎಲ್ಲ ಮುಗಿದಿದೆ ಅಲ್ಲಿ. ಏನೋ 10 ನಿಮಿಷ ಅದೇನು ಗೊತ್ತಾಗಿಲ್ಲಪ್ಪ, ಅಲ್ಲಿ ಕಾರ್ಯಕ್ರಮನೇ ಇಲ್ಲ ಅಲ್ಲಿ. ಎಲ್ಲಿದ್ದೀರಾ? ನಾನು ಈಗ ಜೊತೆ ಇಲ್ಲಿ ವಿನೋದನಗರ ಫೋರ್ತ್ ಮನೇಲಿ ಇದ್ದೀವಿ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ಸಮಾಜದ್ದು ನಾಳೆ ಶಿವರಾತ್ರಿ ಪ್ರಯುಕ್ತ ಎಲ್ಲ ಒಂದು 80 ಆಟೋದಲ್ಲಿ ಲಿಂಗಗಳ ಪ್ರದರ್ಶನ, ಮೆರವಣಿಗೆ ನಡೀತಿದೆ, ಮೆರವಣಿಗೆಯಲ್ಲಿ. Hello hello hello. Babaleshwara. ಈಗ ಇದು ಪ್ರದರ್ಶನ ಮಹಾಶಿವರಾತ್ರಿ ಪ್ರಯುಕ್ತನ?
ಹ್ಞೂ ರೀ.
ಎಲ್ಲಿಂದ ಶುರುವಾಗಿದೆ ಇದು?
ಇದು ದೇವರಾಜ ಅರಸ ಬಡಾವಣೆ, ಲಿಂಗೋ ದೇವಸ್ಥಾನ ಇದೆ ಅಲ್ಲಿ ಬಡಾವಣೆಯಲ್ಲಿ, ಅಲ್ಲಿಂದ ಸ್ಟಾರ್ಟ್ ಆಗಿದೆ.
ಎಲ್ಲಿಂದ ಈಗ ಎಲ್ಲಿ ಯಾವ ರಸ್ತೆ
ಈಗ ಸೀದಾ ಹಳೆ ಬಸ್ ಸ್ಟ್ಯಾಂಡು, ಅಲ್ಲಿಂದ ವಿದ್ಯಾರ್ಥಿ ಭವನ, ವಿದ್ಯಾರ್ಥಿ ಭವನಿಂದ ಶಿವಕುಮಾರ ಬಡಾವಣೆ, ಅಲ್ಲಿಗೆ ಹೋಗಿ ಆಮೇಲೆ 16ನೇ ಕ್ರಾಸಿಂದ ಇನ್ನೊಬ್ಬನ ಇದಕ್ಕೆ ಬರ್ತದೆ ವಿದ್ಯಾನಗರಕ್ಕೆ. ವಿದ್ಯಾನಗರ ಬಂದಾಗಿಂದ ಮತ್ತೆ ಇದು ನಿಜಲಿಂಗಪ್ಪ ಬಡಾವಣೆ.
ವಾಪಸ್ ಎಲ್ಲಿ ಕೊನೆಗೊಳ್ಳುತ್ತೆ?
ವಾಪಸ್ ದೇವರಾಜ ಅರಸ ಬಡಾವಣೆ.
ಇವತ್ತೊಂದು ಸಲ ಇದು?
ಓಕೆ.
ಇವತ್ತೊಂದು ಸಲ. ರ್ಯಾಲಿ ಇದು?
ರ್ಯಾಲಿ ದೇವರಾಜ ಬಡಾವಣೆಯಿಂದ.
ಎಲ್ಲಿವರೆಗೂ, ಎಲ್ಲಿಂದ ಮುಖಾಂತರ?
ಸೀದಾ ದೇವರಾಜ ಶಿವಲಿಂಗದಿಂದ ಸೀದಾ ಇದ್ರವರೆಗೂ, ಹೊಸ ಬಸ್ ಸ್ಟ್ಯಾಂಡ್, ನಿಟ್ಟುವಳ್ಳಿ.